ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ, ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ. ಅಯ್ಯೋ, ಇದೇನ್ರಿ ರಾಜಮ್ಮ, ರಮ್ಯ, ನನ್ನ ಹಾಡ್ ಕೇಳಕ್ಕೋಸ್ಕರನ ನೀವು ಇಲ್ಲಿಗಾನ ಬಂದ್ರ? ನಾನು ಅಷ್ಟ್ ಚೆನ್ನಾಗಿ ಆಡ್ತೀನ? ಹಾ, ಅಯ್ಯೋ, ಎಲ್ಲರೂ ಹೇಳ್ತಿರ್ತಾರೆ ಕಣೆ, ನಾನು ಸೇಮ್ ಟು ಸೇಮ್ ಎಸ್ ಜಾನಕಿ ತರನೇ ಆಡ್ತೀನಿ ಅಂತನ. ನಿಮ್ಗೂ ಹಂಗೆ ಕೇಳಿಸ್ತಾ ನಾನು ಹಾಡು ಹೇಳಿದ್ದು? ಹಾ, ಹೇಳ್ರಿ. ಏ ಜಯಮ್ಮ, ನಾವೇನೆ ಕೂಲಿ ಹೋಗಿ ಮಣ್ಣು ಹೊತ್ತಾಕಿ ಸುಸ್ತಾಗಿ ಮಂತಕ್ ಹೋಗ್ತಾ ಇದೀವಿ. ನಿನ್ನ ಹಾಡ್ ಕೇಳಕ್ಕೆ ಅವಳು ಬರ್ತಾಳೆ. ನಮ್ಗೆ ನೆಲ ಸಿಕ್ಕಿರ್ ಸಾಕಪ್ಪ, ಒಂದ್ ಸಣ್ಣ ಹೊತ್ತು ಮನಿಕೆ ಮನ ಸುಧಾರಿಸ್ಕಮ್ಮನ ಅಂತನ ನಾವ್ ಮಕ ಇಳೆ ಬಿಡ್ಕೊಂಡು ಮಂತಕ್ ಹೋಗ್ತಿದ್ರೆ ಇವಳು ಹಾಡ್ ಕೇಳಕ್ ಬರ್ತೀವಂತ ನಾವು. ಹಾ, ನಿನಗೆ ಈ ತಮಾಷೆ, ನಮಗ್ ನೋಡಿದ್ರೆ ನೋವು. ಹೋಗು, ನಿನ್ನ ಹಾಡು ಯಾವಳಿಗೆ ಬೇಕಾಗೈತಿ, ನಮ್ಗೇನೆ ಸಾಕಾಗೈತಿ ಅಂತನ ನಾವು ಮಂತಕ್ ಹೋಗ್ತಿದ್ರೆ ಇವಳೊಬ್ಳು. ಅಯ್ಯೋ, ನೀವಿಬ್ರು ಕೂಲಿ ಹೋಗಿದ್ರಾ? ಹಾ, ಮಣ್ಣು ತಕಕ್ಕೆ ಯಾಕೆ ನಿಮ್ಗೇನೆ ಬಂದಿರೋದು ಅಂತದ್ದು? ಅಲ್ಲ, ಆ ಸಿದ್ಧ ಐದ್ ಸೀಮೆ ಹಸುಗಳು ತಕಂತಾನೆ, ದಿನ ಒಂದ್ 40-50 ಲೀಟರ್ ಹಾಲು ಮಾರ್ತಾನೆ, ಡೈರಿಗೆ ಹಾಕ್ತಾನೆ, ತಿಂಗಳಿಗೆ 40ರಿಂದ 50 ಸಾವಿರ ರೂಪಾಯಿ ಹಾಲ್ನಾಗೆ ಬರುತ್ತೆ. ಅಂತದ್ರಾಗೆ ನಿಮ್ಗೇನೆ ಬಂದಿರೋದು ಕೂಲಿ ಹೋಗುವಂತದ್ದು? ಮನೆಯಾಗ ಆರಾಮಾಗಿರೋದ್ ಬಿಟ್ಟು ಮಣ್ಣು ತಕಕ್ ಹೋಗಿದ್ವಿ ಅಂತ ಹೇಳಿ ಸುಸ್ತಾಗಿ ಬರ್ತಾ ಇದೀರಲ್ಲೇ ಮಕ ಇಳೆ ಬಿಡ್ಕೊಂಡು. ನಾನೆಲ್ಲನೋ ನನ್ನ ಹಾಡ್ ಕೇಳಕ್ ಬರ್ತಾ ಇದ್ರಿ ಏನೋ ತಾಯಿ ಮಗಳು ಅಂತ ತಿಳ್ಕೊಂಡಿದ್ದೆ. ಹಾ, ನೀವು ನೋಡಿದ್ರೆ ಕೂಲಿ ಹೋಗಿ ಸುಸ್ತಾಗಿ ಬರ್ತಾ ಇದೀರ. ಪಾಪ, ನಿಮ್ಮ ಮಕ್ಕಗಳು ನೋಡಕ್ಕೆ ಆಗ್ತಾ ಇಲ್ಲ. ಹಾ ಅಮ್ಮ, ಈ ಅಮ್ಮನ ಮಾತು ಕೇಳ್ಕೊಂಡು ಯಾಕೆ ನಿಂತಿದ್ಯಾ? ನಮ್ಗೇನೆ ನೆಲ ಸಿಕ್ಕಿ ಸಾಕು ಅಂತಾನ ಸುಸ್ತಾಗಿದೀವಿ, ಅಂತದಾಗೆ ತಮಾಷೆ ಮಾಡ್ತೈತಿ ಜಯಕೈ. ಸುಮ್ಮನ ನಡಿ, ಈ ಅಮ್ಮನ ಮಾತು ಕೇಳ್ಕೊಂಡು ಯಾಕೆ ನಿಂತಿದ್ಯಾ? ಆಯ್ತು ಬಾರೆ ರಮ್ಯಾ, ಹೋಗೋಣ. ಏ ಜಯಮ್ಮ, ನಿನಗೆ ಮಾಡಕ್ ಕೆಲಸ ಇದ್ರೆ ಹೋಗಿ ಒಳಗೆ ಯಾತನ ಮುಸ್ರೆ ಗಿಸ್ರೆ ತಿಕ್ಕೋಗು, ನಮ್ ತಲೆ ಯಾಕೆ ತಿಂತಾ ಇದ್ಯಾ? ಅಯ್ಯೋ ಅಲ್ಲ, ನಾನೇನೋ ಒಳ್ಳೆ ಬುದ್ಧಿವಾದ ಮಾತು ಹೇಳಕ್ ಬಂದ್ರೆ ನನಗೇನೆ ಬೈದು ಹೋಗ್ತವೆ ತಾಯಿ ಮಕ್ಕಳನ್ನ. ಹಾ, ಆ ನಂದಿನಿ ಕೈ ಸಿಕ್ಕೊಂಡು ಇಬ್ರು ಅನುಭವಿಸ್ತಾ ಇದಾರೆ. ಹಾ, ಯಾಕೆ ಕೂಲಿ ಹೋಗ್ತಾ ಇದಾರೆ ಅಂತ ಕೇಳೋಣ ಅಂತ ನಾನ್ ಮಾತಾಡ್ಸಿ ಯಾಕೆ ಹೇಳ್ದಂಗೆ ಹೋಗ್ತವೆ ತಾಯಿ ಮಗಳನ್ನ. ಅನ್ಭವಿಸ್ರಿ, ನನಗೇನಾಗ್ಬೇಕಾಗೈತಿ? ಅಲ್ಲ, ಮಗುಗೆ ಮದ್ವೆ ಮಾಡ್ಕೊಂಬಂದೆ, ಸ್ವಂತ ಮಗುಗೆ, ಅವಳೆ ಎಲ್ಗೋದ್ಲ ಸಾಸಿ? ಹಾ ಬಿಡು, ನನ್ನ ಮಾತು ಕೇಳಿಸ್ಕೊಂಬಲ್ಲ ಇವರಿಬ್ರು. ಹೋಗ್ಲೇಳು, ಪಾಪ ಕೂಲಿ ಹೋಗಿ ಸುಸ್ತಾಗೈತಂತೆ. ಹಾ, ನಾನು ಹೋಗಿ ಒಂದ್ ಪೆರೆಂಡ್ಲಲ್ಲಿ ತರ್ಬೇಕು ಅಂಗಡಿಗೆ ಹೋಗಿ. ಹಾ ಅಮ್ಮ, ನನಗಂತೂ ಸೊಂಟ ಹಿಡ್ಕೊಂಡಂಗ ಬಿಟ್ಟೈತೆ ಕಣೆ. ಮಣ್ಣು ಒತ್ತಾಕಿ ಒತ್ತಾಕಿನ ಬಗ್ಗಿ ಎದ್ದು ಬಗ್ಗಿ ಎದ್ದು ಇಷ್ಟು ದಿನ ಕೂಲಿ ಪಲ್ಲಿ ಎಲ್ಗೂ ಹೋಗ್ತಿರ್ಲಿಲ್ವಲ್ಲ, ಸಣ್ಣ ದಿನ ಆಗಿತ್ತು ಕೂಲಿ ಹೋಗಿ, ಬ್ಯಾಡ ಸೊಂಟ ಹಿಡ್ಕೊಂಡಂಗಾಗೈತೆ ಕಣೆ ರಮ್ಯಾ. ಅಯ್ಯೋ ಅಮ್ಮ, ನೀನೇನೋ ಹೆಂಗೋ ಸುಧಾರಿಸ್ಕೊಂತೀಯ, ನನಗೆ ಎಕ್ಸಾಮ್ ಬೇರೆ ಇದಾವೆ, ಅದಕ್ಕೆ ಓದ್ಕೋಬೇಕು. ನೀನ್ ಕೂಲಿ ಹೋಗಿ ಬಂದು ಸುಸ್ತಾಗಿ ಓದ್ಕೊಂಬಕ್ಕಾಗುತ್ತಾ? ಹಾ, ಇಲ್ಲ ಇಲ್ಲ, ನಾನು ಎಕ್ಸಾಮಿಗೆ ಏನ್ ಬರಿತೀನೋ ಏನೋ ಅಮ್ಮಂಗ ಆಗ್ತೈತೆ, ನನಗಂತೂ ಸುಸ್ತಾಗ್ತೈತೆ. ಬಾ, ಮೊದ್ಲು ಇಲ್ಲೇ ಕೂಕ ಬಾ, ಆಮೇಲೆ ಒಂದ್ ಸ್ವಲ್ಪ ಸುಧಾರಿಸ್ಕೊಂಡು ಒಳಕ್ ಹೋಗೋಣ.
ಅಮ್ಮ, ಯಮ್ಮ, ಏನಮ್ಮ ಒಂದ್ ದಿವಸಕ್ಕೇನೆ ಇಷ್ಟೆಲ್ಲ ಮೈ ಕೈ ನೋವು ಆಗ್ಬಿಟ್ಟೈತೆ. ಇನ್ನ 15 ದಿವಸ 20,000 ರೂಪಾಯಿ ದುಡ್ಡು ಕುಡಿಕೋವರ್ಗು ನಾವು ಹೋಗ್ಬೇಕು ಅಂದ್ರೆ ಎಷ್ಟು ದಿನ ಹೋಗ್ಬೇಕು? ಅಮ್ಮ, ನನಗಂತೂ ಆಗಲ್ಲಮ್ಮ. ನನಗಂತೂ ಎಕ್ಸಾಮ್ ಬರೆಯೋಕ್ಕಾಗುತ್ತೋ ಇಲ್ವೋ, ಓದಿಲ್ಲ ಏನೂ ಇಲ್ಲ.
ಓ ಚಿಕ್ಕಮ್ಮ, ರಮ್ಯಾ, ಯಾವಾಗ ಬಂದ್ರಿ?
ಆ, ಈಗಿನ ಬಂದು ಕುಕ್ಕೊಂಡಿದೀವಪ್ಪ ಸುಸ್ತಾಗಿ. ಹಾ, ನೀನ್ ಎಲ್ಲಿಗೆ ಹೋಗಿದ್ದೆ? ಎಲ್ಲಿ ನಿನ್ನ ಹೆಂಡತಿ?
ಹಾಲು ತಗೊಂಡೋಗಿದ್ದೆ. ಹಾಲು ಹಾಕೋರು ಜಾಸ್ತಿ ಜನ ಇದ್ರು ಅಲ್ಲಿ. ಅದಕ್ಕೆ ನೀನು ಮನೆ ಹತ್ರ ಹೋಗಿ ಚಿಕ್ಕಮ್ಮನು ರಮ್ಯಾನು ಬಂದಿದ್ರೆ ಎಲ್ಲನ ಕಸ ಗುಡಿಸಿ ನೀರು ಹಾಕ್ಬೇಕಂತೆ ಅಂತ ಹೇಳು ಅಂತನ ಹೇಳಲು ಚಿಕ್ಕಮ್ಮ ನಂದಿನಿ. ಹ್ಞೂ, ಮನೆಯೆಲ್ಲನ ಕಸ ಹೊಡೆದಿಲ್ವಂತೆ, ಕಸ ಹೊಡಿಬೇಕಂತೆ, ಹಾಲೆಲ್ಲನ ಅಳತೆ ಮಾಡಿಸಿ ಎಲ್ಲ ಲೆಕ್ಕಕ್ಕೆ ಬರ್ಸಿ ಬರ್ತೀನಿ, ನೀನು ಹೋಗು ಅಂತನ ಕಳ್ಸಿದ್ಲು. ನಾನು ಬಂದೆ ಚಿಕ್ಕಮ್ಮ. ನೀವು ಕಸ ಗುಡಿಸಿ ಎಲ್ಲನ ನಮ್ಮ ಬಾಗಿಲಿಗೆ ನೀರು ಹಾಕ್ಬೇಕಂತೆ. ಆಮೇಲೆ ಇನ್ನ ಏನೋ ಹೇಳಿದ್ಲು, ಹ್ಞೂ, ದೇವ್ರ ಫೋಟೋ ಎಲ್ಲನ ಒರೆಸ್ಬೇಕಂತೆ, ಹಾಂ, ಪೂಜೆ ಮಾಡ್ಬೇಕಂತೆ ಇವತ್ತು, ಹೇಳ್ಬಿಡು ಚಿಕ್ಕಮ್ಮನು ರಮ್ಯಾನು ಬಂದಿದ್ರೆ ಅಂತನ ಹೇಳಿದ್ಲು ನಂದಿನಿ.
ಕಾಣೋ ಸಿದ್ದ, ನಾವು ಕೂಲಿ ಹೋಗಿ ಬಂದು ಈಗಿನ ಸುಸ್ತಾಗಿ ಬಂದು ಕುಕ್ಕೊಂಡಿದೀವಿ ಅಂತನ ಹೇಳ್ತಾನೆ ಇದೀನಿ. ತಿರ್ಗಾ ನೀನ್ ಹೆಂಡತಿ ಅದು ಹೇಳಿಳು ಇದು ಹೇಳಿಳು, ಕಸ ಗುಡಿಸ್ಬೇಕಂತೆ ನೀರ್ ಹಾಕ್ಬೇಕಂತೆ ಅಂತನ ಕೆಲಸ ಹೇಳ್ತಾ ಇದೆಯಲ್ಲ ನೀನು. ಹಾ, ನಿನ್ಗೆ ನಮ್ಮ ಮೇಲೆ ಒಂದಿಷ್ಟು ಪ್ರೀತಿ ಇಲ್ವೇನು? ಈಗಿನ ಕೂಲಿ ಹೋಗಿ ಬಂದಿದಿ ಸುಸ್ತಾಗೈತಿ ಅಂತಾನ. ಹಾ, ನಮ್ಗೇನೆ ನಿನ್ ಹೆಂಡ್ತಿನ ಕರೆದು ಕಾಪಿ ಕಾಸು ಕೊಡು, ಸುಸ್ತಾಗ್ಯವ್ರೆ ಚಿಕ್ಕಮ್ಮನೂ ರಮ್ಯನು ಅಂತಾನ ಹೇಳ್ತೀಯ ಅಂತ ನಾವ್ ತಿಳ್ಕೊಂಡ್ರೆ ನೀನಿನ್ನ ನಮಗೆ ಕೆಲಸ ಹೇಳ್ತೀಯಲ್ಲೋ, ನನ್ನ ಹೆಂಡತಿ ಅದ್ನೇಳು ಇದ್ನೇಳು ಅಂತಾನ. ಹಾ, ನೀನು ಹಿಂಗೇನು ನಮ್ಮ ನೋಡ್ಕೊಂಬದು? ಚಿಕ್ಕ ವಯಸ್ಸಿಂದನ ನೀನ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ನಲ್ಲೋ, ಇಷ್ಟು ದೊಡ್ಡನಾಗಿ ಮಾಡಿದೀನಲ್ಲೋ. ಹಾ, ಅದಕ್ಕಾದ್ರೂ ಒಂದಿಷ್ಟು ಕೃತಜ್ಞತೆನೇ ಇಲ್ವಲ್ಲೋ, ಹಿಂಗೆ ಹೇಳ್ತೀಯಲ್ಲೋ ಸುಸ್ತಾಗಿ ಬಂದಿರೋರ್ಗೆ. ಹಾ, ನಾಚಿಕೆ ಆಗಲ್ವೇ ನಿನ್ಗೆ? ಹೆಂಡ್ತಿ ಇದ್ದಾಳಲ್ಲ ಅವಳು ನಂದಿನಿ, ಅವಳು ಮರಳು ಮಾಡ್ಬಿಟ್ಟಾಳೆ, ಗುಲಾಮ್ ನನ್ನಾಗಿ ಇಟ್ಕೊಂಡಿದ್ದಾಳೆ. ಅದಕ್ಕೆ ಅವ್ನು ಹೇಳ್ದಂಗೆ ಅವಳು ಹೇಳ್ದಂಗೆ ಕೇಳ್ತಾನೆ ಇವನು. ಹಾ.
ರಮ್ಯಾ, ಸುಮ್ಮನಿರ್ತೀಯಾ? ನಂದಿನಿ ಏನು ನನ್ನೇನು ಗುಲಾಮ್ ನಂಗಾಗಿ ಇಟ್ಕೊಂಡಿಲ್ಲ. ಹಾಂ, ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾಳೆ ಈ ಮನೆನೆಲ್ಲ. ನಾನು ನೋಡ್ಕೊಂತ ಇರೋದು ಅವಳೇನಿ. ಅವಳಿಲ್ಲ ಅಂತ ಅಂದಿದ್ರೆ ಇಷ್ಟೊತ್ತಿಗೆ ನೀವೇನು ಮಾಡ್ತಿದ್ರಿ? ಹಾಂ, ನೀವೇನು ದುಡಿಯಂಗಿಲ್ಲ, ಏನೂ ಇಲ್ಲ. ಈಗ ಹಸು ತಗೊಂಬಂದು ಈಗ ಹೆಂಗೋ ನಾವು ಬ್ಯಾಂಕಿಗೆ ದುಡ್ಡು ಕಟ್ಕೊಂಡು ಗಾಡಿ ತಗೊಂಡು ಚೆನ್ನಾಗಿ ಆಗ್ತಿದೀವಿ. ಸಾಲ ಒಂದು ತೀರ್ಬಿಟ್ರೆ ಆಮೇಲೆ ಏನೂ ಇರಲ್ಲ. ಹಾಂ, ಅವಳಿಂದಾನೇ ಈ ಮನೆ ಉದ್ಧಾರ ಆಗ್ತೈತಿ. ಅಂಥದ್ರಲ್ಲಿ ಅವಳನ್ನೇ ಬಾಯಿಗೆ ಬಂದಂಗೆ ಬೈತೀರಾ ನೀವು? ಹಾಂ, ಇಷ್ಟಕ್ಕೂ ಸುಳ್ಳೇಳಿ ನೀವು ಡೈರಿಯಾಗೆ ದುಡ್ಡು ಇಸ್ಕೊಂಬಂದಿದ್ರಿ ತಾನೆ? ಅದಕ್ಕೆ ತಾನೇ ನೀವು ಇವಾಗ ಕೂಲಿ ಹೋಗಿ ಕಷ್ಟಪಡ್ತಾ ಇರೋದು. ಸುಳ್ಳೇಳಿ ಯಾಕೆ ಇಸ್ಕೊಬರ್ಬೇಕಾಯ್ತು? ಹಾಂ.
ಹಾ, ನೋಡ್ದೇನಮ್ಮ, ಅವಳ ಮಾತು ಕೇಳ್ಕೊಂಡು ನಮ್ಮ ಮೇಲೆ ಹೆಂಗ್ ಜೋರ್ ಮಾಡ್ತಾನೆ ಇವನು ಸಿದ್ದ. ಕಣೆ ಚಿಗುರ್ಕಂಡವನು ಇವನು. ಹಾ, ಅವಳೆಲ್ಲ ಇಲ್ದೇ ಇರೋದೆಲ್ಲ ತಲೆಗೆ ತುಂಬಿರ್ತಾಳೆ. ನೀನ್ ಜೋರಾಗಿ ಮಾತಾಡ್ಬೇಕು, ಬೈಬೇಕು ಅವ್ರನ್ನ, ಅವ್ರಿಗೆ ಕೆಲಸ ಹೇಳ್ಬೇಕು ಅಂತನ ತಲೆಗೆ ತುಂಬಿದಾಳೆ. ಅದಕ್ಕೆ ಹಿಂಗ್ ಮಾತಾಡ್ತಾನೆ ಇವನು. ಹ್ಮ್, ದಡ್ಡನ ಮಗ, ಪೆದ್ದನ ಮಗ.
ನಾನೇನಿವಾಗ ಪೆದ್ದ ಅಲ್ಲ, ನನಗೂ ಬುದ್ಧಿ ಐತಿ. ಹಾಂ, ನೀವೇನು ಮಾಡಿರೋನು ಮಾಡೋಕ್ಕೆ ಮಾಡಿದ್ದೆಲ್ಲ ನೋಡ್ಕೊಂಡು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಬೇಡ್ರಿ. ಅದೆಲ್ಲ ಬೇಕಾಗಿಲ್ಲ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು 20,000 ರೂಪಾಯಿ ಕೊಡಬೇಕು ಅಷ್ಟೇನೆ ನೀವು ದಿನ ಕೂಲಿ ಹೋಗಿ. ಹಾಂ.
ಆಹಾಹಾ ಸಿದ್ಧ, ಇಂಥ ಮಾತು ಯಾವಾಗ ಆಡ್ತೀಯ ನೀನು ಇವ್ರ ಮ್ಯಾಲೆ ಅಂತ ನಾನು ನೋಡ್ತಿದ್ದೆ ನಾನು. ಹಾ, ನಿನಗೆ ಯಾವಾಗ ಧೈರ್ಯ ಬರುತ್ತೆ ಅಂತಾನ. ಇವತ್ತು ಸರಿಯಾಗಿ ಮಾತಾಡಿದ್ಯಾ ನೀನು ನೋಡು. ಹಾ, ಸರಿಯಾಗಿ ಹೇಳಿದ್ಯಾ ಇವ್ರ ಬಗ್ಗೆನ. ಇದೊಂದು ಬಂತು ಕಾಗೆ ಮುತ್ಕಿ.
ಅಜ್ಜಿ, ನೀನು ಯಾವಾಗ ಬಂದೆ?
ನೀನು ನಿಮ್ಮ ಚಿಕ್ಕಮ್ಮಗುನು ನಿನ್ ತಂಗಿಗುನು ಬೈತಿದ್ದಲ್ಲ, ಆವಾಗಲೇ ಬಂದೆ. ನೋಡು, ನಿನ್ನ ಪೆದ್ದ ದಡ್ಡ ಅಂತ ಹೇಳಿ ಇಷ್ಟ ದಿನನ ಮನೆ ಕೆಲಸ ಮಾಡಕ್ಕೂ ಎಮ್ಮೆ ಕಾಯಕ್ಕೂ ಸಗಣಿ ಎತ್ತಾಕಕ್ಕೂ ಇಟ್ಕೊಂಡಿದ್ರು. ಇವತ್ತು ನಿಮ್ ದುಡ್ಡೇನೆ ಸುಳ್ಳು ಹೇಳಿ ಇಸ್ಕೊಂಡು ಹೋಗಿ ತಿಂದೇವ್ರಿ ಇವರೆಲ್ಲರೂ. ಹಾ, ಬೇಡ ಬೇಡ ವಸೂಲಿ ಮಾಡತಕನ. ಏಯ್ ಎದ್ದೋಗು, ಎದ್ದೋಗಿ ಕಸ ಪಾಸ ಹೊಡೆದು ನೀರ್ ಗೀರ್ ಹಾಕಿ ಹೋಗು, ಕಾಪಿ ಕಾಸಾಗ ಹೋಗಿ. ಅಜ್ಜಿ, ನಾವೇ ಇವಾಗಲೇ ಸುಸ್ತಾಗ್ ಕುಂತಿದೀವಿ, ನೀವ್ ಅದ್ರಾಗೆ ಇನ್ನನ ಉರಿಯ ಬೆಂಕಿಗೆ ತುಪ್ಪ ಸುರಿಯನ ಅಂತ ಹೇಳಿ ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದೀಯಾ? ಹಾ, ನೀನೇನ್ ಮಾಡ್ತಾ ಇದೀಯಾ? ಹೋಗು, ನೀನ್ ಕಸ ಹೊಡಿ, ನೆಲ ಎಲ್ಲ ಒರೆಸಿ ಹೋಗಿ ಕಾಪಿ ಕಾಸೋಗು, ಕಾಪಿ ಕಾಸಿ ತಂದು ಕೊಡು ನಮಗೆ. ಸುಮ್ಮನೆ ಮೂಲೆಯಲ್ಲಿ ಕುಕ್ಕೊಂಡಿರ್ತೀಯ ಅಡ್ಕೆಲೆ ಹಾಕೊಂಡು, ನಿನ್ಗೆ ಇನ್ನೇನ್ ಕೆಲಸ ಇಲ್ವಲ್ಲ? ಹಾ, ನೀನ್ ಮಾಡು ಆ ಕೆಲಸನ, ಕಸ ಹೊಡೆಯೋದು, ಮುಸ್ರೆ ತೊಳೆಯೋದು, ನೀರ್ ಹಾಕೋದು ಅದನ್ನ. ಹಾ, ಕೆಲಸ ಮಾಡಿ ಸುಸ್ತಾಗಿ ಬಂದಿರೋರ್ಗೆಲ್ಲ ಹೇಳೋದಿಲ್ಲಿ. ಆಹಾಹಾಹಾಹಾಹಾ. ಅಲ್ಲ, ಈಗ ನಿಮಗೆ ಕೆಲಸ ಮಾಡಿ ಸುಸ್ತಾಗೈತೆ ಅಂತ ಅನ್ನಿಸ್ತಾ? ಇದೇ ತರ ಕಣಮ್ಮ, ದಿನಾನ ನಂದಿನಿನೂ ಈ ಸಿದ್ದನು ಕಷ್ಟಪಟ್ಟು ದನಗಳ್ನು ಮೇಯ್ಸ್ಕೊಂಬರೋದು, ಅವುಗಳು ಸಗಣಿ ಬಾಸಾಕೋದು, ಹಾಲು ಕರಿಯೋದು, ಹಾಲು ಹಾಕ್ ಬರೋದು, ಹಿಂಡಿ ಬೂಸ ನೆನಾಕಿ ಅವಕ್ಕೆ ಮುಸ್ರೆ ಇಕ್ಕೋದು, ಇದೆಲ್ಲ ಕಷ್ಟಪಟ್ಟೇನೆ ಅವರು ಮಾಡೋದು. ಹಾ, ಆಹಾ, ಒಂದ್ ದಿವಸ ಕೂಲಿ ಹೋಗಿದ್ಕೇನೆ ನಿಮ್ಗೆ ಈಟೊಂದ್ ಮೈ ನೋವಾಗೈತಲ್ಲ, ಇವ್ರು ದಿನಾ ಕೆಲಸ ಮಾಡ್ಬೇಕಲ್ಲ, ಒಂದ್ ಐದು ಹಸುಗಳನ್ನ ನೋಡ್ಕೋಬೇಕಲ್ಲ, ಅವ್ರಿಗಿನ್ ಎಷ್ಟು ಕಷ್ಟ ಆಗ್ಬಿರ್ಬೇಡ. ಹಾ, ಅಯ್ಯೋ, ನಾವು ಕೆಲಸ ಮಾಡಿದೀವಿ, ಅವ್ರೇ ಒಬ್ರೇ ಅಲ್ಲ. ಓಹೋ, ನಾವೇನೇನೇ ಎಂದು ಕೂಲಿ ಹೋಗಿಲ್ಲ, ಹೊಲ್ದಾಗ ಕೆಲಸ ಮಾಡಿಲ್ಲ, ದನಗಳು ನೋಡ್ಕೊಂಡೇ ಇಲ್ಲ ನಾವೇನು ಹೇಳೋದ್ ನೋಡು. ಸುಮ್ಮನೆ ಎದ್ದೋಗ್ರಿ, ಮಾತಾಡ್ಬೇಡ್ರಿ, ಹೋಗಿ ಕಸ ಹೊಡಿಯೋಗ್ರಿ. ಒಳಗಿಂದ ಹೊರಕನ ಕಸ ಹೊಡ್ಕೊಂಬಂದು ಬಾಗಿಲಿಗೆಲ್ಲ ನೀರ್ ಹಾಕಿ ರಂಗೋಲಿ ಪಂಗಲಿ ಬಿಡೋಗ್ರಿ. ಹೋಗಿ ಎದ್ದು ಕುಕ್ಕೊಂಡು ಏನು ಹೊಲ ಹೊಡಿತಾ ಇದ್ದೀರ? ಓಹೋಹೋಹೋ. ನಮ್ಗೆ ಸುಸ್ತಾಗೈತೆ, ಒಂದ್ ಸ್ವಲ್ಪ ಹೊತ್ತು ಇರು, ಒಂದ್ ಅರ್ಧ ಗಂಟೆ ಹೋಗ್ತೀವಿ ಸುಧಾರಿಸ್ಕೊಂಡು. ನೀನ್ ಯಾಕಂಗ್ ಬಾಯ್ ಬಡ್ಕೊಂತ ಇದ್ದಿ? ಕೂಲಿ ಹೋಗು ಅಂತ ಹೇಳೋಳು ನೀನೇನೆ, ಕೂಲಿ ಹೋಗಿ ಬಂದು ಸುಸ್ತಾಗೈತೆ ಅಂತ ಕುಕ್ಕೊಂಡ್ರು ಸಹಿಸ್ಕೊಂಬಕ್ಕಾಗ್ದಾರೋಳು ನೀನೇನೆ. ಹಾ, ಮನೆ ಕೆಲಸ, ಹೊಲ್ದಾಗ ಉಳ್ದ ಕೆಲಸ, ಎಲ್ಲ ಕೆಲಸನೂ ಮಾಡ್ಬೇಕಂದ್ರೆ ಯಾವ ಕೈಲೂ ಆಗಲ್ಲ. ಹಾ, ಅಲ್ಲ, ನನ್ನ ಮಗಳಿಗೆ ಬೇರೆನೆ ಎಕ್ಸಾಮ್ ಅಂತ, ಎಕ್ಸಾಮ್ ಓದ್ಕೊಂಬದ್ ಬೇಡ್ರಿ. ಏನೋ 20,000 ರೂಪಾಯಿ ಏನೋ ತಿಂದ್ಬಿಟ್ಟಿದೀವಿ, ಏನೋ ಲಕ್ಷಾಂತರ ರೂಪಾಯಿ ಅಮ್ಮಂಗೆ ಕೂಲಿ ಹೋಗ್ಬೇಕು, ಇಲ್ದಿದ್ರೆ ಮನೆಗೆ ಊಟ ತಿಂಡಿ ಇಲ್ಲ ಅಂತನ ಇಲ್ದೇ ಇರೋದೆಲ್ಲ ನಾ ಹೇಳ್ಕೊಡ್ತೀಯಲ್ಲ ನಂದಿನಿಗೂ ಆ ಸಿದ್ದುಗುನು. ಥೂ, ನೀನು ಒಬ್ಳು ಅತ್ತೆನೇ ಅಜ್ಜಿನಿ, ಹಾ, ಮೊಮ್ಮಕ್ಕಳಿಗೇನೆ ಹಿಂಗೆಲ್ಲ ಕಷ್ಟ ಕೊಡ್ತೀಯಲ್ಲ. ಏ, ನೀವು ನನಗೆ ಬುದ್ಧಿ ಹೇಳಕ್ ಬರ್ತಿದ್ದೀರಾ? ಹೋಗ್ರಿ, ನಿಮ್ ಬುದ್ಧಿ ನನಗೆ ಗೊತ್ತಿರೋದಕ್ಕೆ ಮತ್ತೀಗ ಹಿಂಗೆ ಬೈತಾ ಇರೋದು. ಕಷ್ಟಪಟ್ಟು ದುಡಿದ್ರೆ ಗೊತ್ತಾಗೋದು ದುಡ್ಡಿನ ಬೆಲೆ. ಬರೀ ಹಿಂಗೆ ಕಂಡರ್ ದುಡ್ಡು ತಿಂದ್ರೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ ನಿಮ್ಗೆ. ಎದ್ದೋಗಿ ಮೈ ಬಗ್ಸಿ ದುಡಿಬೇಕು, ಕೆಲಸ ಮಾಡ್ಬೇಕು ಮನೆಯಾಗುನು. ಹಾ, ನಿನ್ನಂಗೆ ನಾನೇನು ಸೋಂಬೇರಿ ಅಲ್ಲ. ನಿನ್ನಂಗಿದ್ದಾಗ ನಾನು ಎಷ್ಟು ಕೆಲಸ ಮಾಡಿದೀನಿ ಅಂತ ನನಗೆ ಗೊತ್ತೈತೆ, ನೀವು ನನಗೆ ಹೇಳಕ್ ಬರ್ಬೇಡ್ರಿ. ಹಾ, ಎದ್ದೋಗ್ರಿ ಮೊದ್ಲು.
ಚಿಕ್ಕಮ್ಮ, ರಮ್ಯಾ, ಎದ್ದೋಗ್ರಿ ಜಲ್ದಿ, ತಿರ್ಗಾ ನಂದಿನಿ ಬರ್ತಾಳೆ ಇವಾಗ. ಹಾ.
ಹ್ಞೂ, ಹೋಗ್ಲಿಲ್ಲ ಅಂದ್ರೆ ಯಾಕೆ ಅಡುಗೆ ಮಾಡ್ಬೇಡ ಅಂತ ಹೇಳ್ತೀನಿ. ಹಾ ಯಮ್ಮ, ನಾವ್ ಹೋಗತಕ ಈ ಮುದ್ಕಿನೂ ಇವನು ಬಿಡಂಗ್ ಕಾಣಲ್ಲ. ನಡಿ, ಎದ್ದು ಹೋಗೋಣ ಅತ್ಲಾಗೆ.
ಸಿದ್ಧ, ನೀನು ಹಿಂಗೇನೆ ಜೋರಾಗಿರ್ಬೇಕು, ಜೋರಾಗಿದ್ರೇನೆ, ಇಲ್ಲ ಅಂದ್ರೆ ಏನು ಇಲ್ಲ, ಇವರು ಊರ್ದ್ ಮುಕ್ ಬಿಡ್ತಾರೆ. ಸರಿ ಆತು, ಹೋಗು ನೀನು. ಅದೇನ್ ಕೆಲಸ ಮಾಡ್ಕೊ ಹೋಗಿ.
ಸರಿ ಅಜ್ಜಿ, ನಾನು ಹಸುಗಳಿಗೆ ಹುಲ್ ತರಬೇಕು, ಹೋಗಿ ಹುಲ್ ತಗೊಂಬತ್ತೀನಿ.
ಹ್ಞೂ, ಹೋಗು, ಜಲ್ದಿ ತಕೊಂಬ. ಹಾ, ಬಂದು ಕಾಫಿ ಕುಡಿಯುವಂತೆ, ನೀನು ಹೆಂಡ್ತಿನ ಬತ್ತಾಳ ಆತತಿಗೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.